ದರ್ಶನ್ ನೋಡಿ, ಮೂವತ್ತೈದು ಲಕ್ಷ ರೂಪಾಯಿ ಕ್ಯಾಶು. ಮಿಸ್ಟರ್ ಧ್ರುವ ಸರ್ಜಾ, ಅಣ್ಣ ಅಣ್ಣ ಅಣ್ಣ, ಮಾಡೋಣ ಇದು ಇದು ಟೇಕ್ ಓವರ್ ಮಾಡೋಣ ಅಂತ. ಓನ್ಲಿ ಕನಕಪುರ ಸಿನಿಮಾ ಟೇಕ್ ಓವರ್ ಮಾಡ್ದ ಕಳ್ಳ ಪ್ರೇಮ. ನಂದು ಮೀಟ್ರ್ ಇಲ್ಲ, ನಾನು ಹತ್ತು ಲಕ್ಷ ಇಸ್ಕೊಂಡು ಹದಿನೆಂಟು ವರ್ಷ ಆಯ್ತು. ಅವ್ನು ದೊಡ್ಡ ಕಳ್ಳ ನನ್ನ ಮಗ, ಎರಡು ಮೀಟ್ರ್ ಇದೆ ಅವನಿಗೆ. ಅವನು ಗಂಡ್ಸಾದ್ರೆ, ಅವ್ನು ಡೈರೆಕ್ಟರ್ ಆದ್ರೆ ನನ್ನ ಮುಂದೆ ನಿಂತ್ಕೊ ಅಂತ ಹೇಳಿ ದಮ್ಮಿದ್ರೆ ನನ್ನ ಕರೆ ಕೇಳಿ ಫೋನೇ ತೆಗಿಯಲ್ವಲ್ರಿ. ನಟ್ಟು ಬೋಲ್ಟು ಅಂದ್ರೆ ಏನ್ರಿ, ಕಾಲು ಕತ್ತಾಡ್ಬಿಡ್ತೀನಿ ಅಂತ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
Cinema ಇಂದನೇ ಬಂದಿರೋ ಕೆಂಪೇಗೌಡ ಅವರಪ್ಪ, ಅವ್ನು ಡೆಪ್ಟಿ ಸಿ ಎಮ್, ಇವಾಗ ಡೆಪ್ಟಿ ಸಿ ಎಮ್ ಆದಾಗ ಅದಕ್ಕೆ ಮುಂಚೆ ಜಾವಾಗ ಜಾವ ಗಾಡಿಗೆ ಪೆಟ್ರೋಲ್ ಕಾಸು ಇರಲಿಲ್ಲ. ಜಾವ ಗಾಡಿಗೆ ಪೆಟ್ರೋಲ್ಗೆ ನಾನು ಕೊಟ್ಟಿದ್ದೀನಿ ಕಾಸು. ನಾನು ಅವಾಗ ಕನಕಪುರ ಬಂಡೆ. ಆಮೇಲೆ ನನ್ನ ಹೆಸರು ಇವಾಗ ಅವನು ಅವ್ನು ನನ್ನ ಹೆಸರು ಆಮೇಲೆ ಅವ್ರು ಬಂದಿರೋ. ಅವನು ಎ ಪಿ ಅರ್ಜುನು ದೊಡ್ಡ ಕಳ್ಳ. ನಾಯಿ ನಾಯಿ ಸಾಕು, ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ಕೆ ಹೋದ್ರೆ ಥು ನೀನ್, ಥು ನೀನ್, ಥು ನೀನ್. ಈ ಬಾಳ ಯಾಕ ಭಾಗ್ಯ ದುಡ್ಡು ಜಾಸ್ತಿ ಆದ್ಮೇಲೆ ಮೋಸ ಮಾಡುವಷ್ಟು ಕ್ಯಾಮ್ರಾಮನ್ ಸಹ ಸತ್ಯ ಹೆಗಡೆ. ಅವನ ಅಪಾರ್ಟ್ಮೆಂಟ್ ತೊಗೊಳಕ್ಕೆ ಹತ್ತು ಲಕ್ಷ ಕಾಸು ಕೊಟ್ಟೆ ಸರ್. ಇದೇ ಮಯೂರ ಪಿಕ್ಚರ್ಗೆ, ಇದೇ ಮಯೂರ ಪಿಕ್ಚರ್ಗೆ ಯಾರ್ಯಾರು ಹೆಂಗೆ ಹೆಂಗೆ ಬಂದರು ಏನೇನಾದರು ಅಂತ ಅಲ್ವಾ. ದರ್ಶನ್ ನೋಡಿ, ಮೂವತ್ತೈದು ಲಕ್ಷ ರೂಪಾಯಿ ಕ್ಯಾಶು ಕೊಡಿ ಸ್ವಾಮಿ, ನಾನು ಪಿಕ್ಚರ್ ಮಾಡಲ್ಲ, ನಿಮ್ಗಿನ್ ಪಿಕ್ಚರ್ ಮಾಡೋಕ್ಕಾಗಲ್ಲ, ನೀವು ಜೈಲಿಗೆ ಹೋಗ್ಬಿಟ್ಟಿದ್ದೀರಾ, ಜೈಲಿಂದ ಬಂದರೆ ನಿಮ್ಮ ಜನ ನೋಡಲ್ಲ ಸರ್. ಸಿನಿಮಾ ಅಂದರೆ ಡ್ರಾಮಾ, ಡ್ರಾಮಾ ಅಂದರೆ ಕಲಕಲ ಇರೋ ಸರ್ ಹೀರೋ. ಆಮೇಲೆ ಅವ್ನು ಜೋಗಿ ಪ್ರೇಮ್ ಏನು ಸ್ವಾಮಿ, ಅವನಿಂದ ಅವನು ಉದ್ಧಾರ ಆಗವನೆ. ನಾನು ಹತ್ತು ಲಕ್ಷ ಇಸ್ಕೊಂಡು ಹದಿನೆಂಟು ವರ್ಷ ಆಯಿತು, ಎಷ್ಟು ಹೋಗಿದ್ದೀರಾ ಅವನಿಗೆ? ಸುಳ್ಳು ಅವನಿಗೆ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟೊತ್ತು ಗಂಟೆ ಅವ್ರು ಪಿಕ್ಚರ್ ಮಾಡಿ, ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರು ಇವತ್ತು ಗಂಟೆ ಒಬ್ಬ ಪಡಿ ಪಡಿಯೋರು ಉಳ್ದಿಲ್ಲ. ಯಾರು ಯಾರು ಉಳ್ದವ್ರೆ ಅಂತ. ಅವ್ನು ಮಾತ್ರ ಚೆನ್ನಾಗವನೆ, ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗಿಯಲ್ಲ, ಯಾವಳಿಕೆ ಬಾಲ್ ಏ ಪ್ರೇಮ್ ಥೂ ನೀನ್ ನಾಳೆ ಕಚ್ಚರ ಬಡಿಯ ಬಾರ ನಿನ್ ಗಂಡ್ಸಾರ ನನ್ನ ಮುಂದೆ, ನನ್ನ ಮುಂದೆ ಔಷಧಿ ಆಡ್ತೀಯಲ್ಲ ಲಾವಡಿಕೆ ಬಾಲ್. ನಿಮ್ಮ ಅಪ್ಪ ನೀನು ಹುಟ್ಟಿದ್ರೆ ಬಾ ನನ್ನ ಮುಂದೆ. ಯಾಕೋ ಈ ಥರ ಮನೆ ಆಳ್ ಕೆಲಸ ಮಾಡ್ತೀರಾ, ತಿನ್ನಿಕ್ಕಿಲ್ವಾ ನಿಮಗೆ? ದೇವ್ರು ಕೊಟ್ಟವನೇ ಕೋಟಿಗಟ್ಟಲೆ ದುಡ್ಡು. ನನ್ನ ಮಗನೇ, ನೀನು ಊರಲ್ಲಿ ಎಮ್ಮೆ ಮೇಯ್ಸೋದು ನನ್ಗೆ ಗೊತ್ತಿಲ್ವ? ಎಲ್ಲ ಗೊತ್ತು, ನೀನು ಎಮ್ಮೆ ಮೇಯ್ಸ್ತಾ ಇರೋದು, ಕುರಿ ಕುರಿ ಮೇಯ್ಸೋದು ಎಲ್ಲ ಗೊತ್ತು. ಅಂತ ಜೋಗಿ ಅಂತ ಪಿಕ್ಚರ್ ಮಾಡ್ದವನೆ ನಾಷ್ಟ ಮಾಡ್ಬಿಟ್ಟೆ ನೀನು. ಎಕ್ಸ್ಕ್ಯೂಸ್ ಮೀ ಅಂತ ಸಿನಿಮಾ ಮಾಡಿದವನಿಗೆ ನಾಷ್ಟ ಮಾಡ್ಬಿಟ್ಟೆ ನೀನು. ಯಾರಿಗೂ ಉದ್ಧಾರ ಮಾಡಿದ್ಯಾ? ಕರಿಯ ಅಂತ ಪಿಕ್ಚರ್ ಮಾಡ್ದ ಸತ್ತೇ ಹೋದ. ಅವ ಸಾಲ ಮಾಡ್ದ ಕೊರ್ಗಿ ಕೊರ್ಗಿ ಸತ್ತೋದ. ಬಾಲರಾಜ್ ಅಂತ ಆನೆ ಕಲ್ಲನು. ನೀವೆಲ್ಲ ಒಬ್ಬ ಡೈರೆಕ್ಟ್ರ ನಿಮಗೆ ನಾಚಿಕೆ ಏಚಿಕೆ ಏನಿಲ್ಲ. ಏನು ದುಡ್ಡ ಹೊತ್ಕೊಂಡ ಹೋಯ್ತೀರ? ಕನ್ನಡದಲ್ಲಿ ಮಾಡುವಷ್ಟು ಆರ್ಟಿಸ್ಟ್ಗಳು, ಡೈರೆಕ್ಟ್ರುಗಳು ಮೋಸ ಮಾಡುವಷ್ಟು ಕ್ಯಾಮ್ರಾಮನ್ ಸಹ ಸತ್ಯ ಹೆಗಡೆ. ಅವನ ಅಪಾರ್ಟ್ಮೆಂಟ್ ತೊಗೊಳಕ್ಕೆ ಹತ್ತು ಲಕ್ಷ ಕಾಸು ಕೊಟ್ಟೆ ಸರ್. ಇದೇ ಮಯೂರ ಪಿಕ್ಚರ್ಗೆ, ಇದೇ ಮಯೂರ ಪಿಕ್ಚರ್ಗೆ ನಾಲ್ಕು ಅಪಾರ್ಟ್ಮೆಂಟ್ ತೊಗೊಂಡವನೆ. ನಮ್ಮ ದುಡ್ಡು ಕೂಡ ಯಾ ಕಷ್ಟ ಇದೀವಿ, ಡೈರೆಕ್ಟ್ರು ಸತ್ತೋದ, ಅಪ್ಪು ಸತ್ತೋದ ಅಂದ್ರೂ ಈಗ ಆಗ ನಿನ್ನೆ ಮೊನ್ನೆ ಹೋಗು ನನ್ನ ಮಗನೇ, ಇನ್ನು ಒಂದು ವಾರದ ಯಾರೋ ಸಾಯ್ತಾರೆ ಹೋಗು ನಿಮ್ಮ ಮನೇಲೇ ಇದೆ ಅವ್ನ ತಮ್ಮ ಸತ್ತೋದ. ಹೆಗಡೆ ಹೆಗಡೆ ತಮ್ಮ ಕ್ಯಾಮ್ರಾಮ್ಯಾನ್, ಗ್ರೇಟ್ ಕ್ಯಾಮ್ರಾ ಹೆಗಡೆ ಗೊತ್ತೇನ್ರಿ ನಿಮಗೆ? ಹೆಗಡೆ ಕ್ಯಾಮ್ರಾಮ್ಯಾನ್ ಗೊತ್ತಾ? ನಮ್ಮ ಹೆಣ್ಣು ಶಿಷ್ಯ. ಹಾಂ, ಸತ್ತೋಗ್ಬಿಡ್ತಾರೆ, ಶಾಪ ಇರಬಾರ್ದಂತೆ, ಯಾರು ಉಳಿಯಲ್ಲ. ಯಾಕೆ ಈ ಬಾಳೆಲಿ ಬಾಳ್ಬೇಕು, ಯಾಕೆ ಈ ಬಾಳೆ ಬಾಳ್ಬೇಕು ಅಂತೀನಿ. ಆಂಧ್ರದವ್ರು ಬರಲ್ಲ, ಎದುರ್ಕೋತಾರೆ, ಎಲ್ಲ ಮೋಸ ಅಂತ. karnataka ಕ್ಕೆ ಹೋದ್ರೆ ಹಿಂಡಾಕ್ಬಿಡ್ತಾರೆ, ಮೋಸ ಅಂತ ಎದುರ್ತಾರೆ, ದುಡ್ಡು ಹಾಕೋಕೆ ಬರಲ್ಲ. ಎಲ್ಲ ಡೈರೆಕ್ಟ್ರುಗಳು ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಮೋಸ ಮಾಡೋದು ಬಿಡಿ, ಕನ್ನಡ ಇಂಡಸ್ಟ್ರಿ ಉಳ್ಕೋತದೆ. ಆಮೇಲೆ ಗೆದ್ಲಿ ಬಿಡ್ರಿ ಹೇಳ್ತೀನಿ, ಏನ್ರಿ ಪಿಕ್ಚರು ತೆಗೆದು ಬಾಡಿಗೆನೂ ಕೊಡ್ಬೇಕೇನ್ರಿ ನಾವು? ಯಾವ ನ್ಯಾಯ ಇದು? ಆಮೇಲೆ ಹತ್ತು ರೂಪಾಯಿ ಪ್ಯಾಕೆಟು ನೂರು ರೂಪಾಯಿ ಮಾಡ್ತಾರೆ. ಏನೋ ಅವರು ಹತ್ತು ರೂಪಾಯಿ ಪ್ಯಾಕೆಟು. ಒಬ್ಬ ಬಡವ ಯಾರು ಬಂದು ಥಿಯೇಟ್ರಿಗೆ ಬಂದು ಹತ್ತು ರೂಪಾಯಿ ಏನಾರು ಕೊಡಪ್ಪ, ನೂರು ರೂಪಾಯಿ ಅಂದರೆ ಎಲ್ಲಿಂದ ತರ್ತಾರೆ ಅವರು? ಯಾಕೆ ಬಾಡಿಗೆ ತಗೊಳಲ್ವಾ ನೀವು? ತಗೊಳ್ಳೋದಂದ್ರೆ ಬಾಡಿಗೆ ಯಾಕ್ರಿ ಮಾಡ್ತೀರಾ? ನೂರು ರೂಪಾಯಿಗೆ ಅನ್ನ ತಿಂತೀರಾ, ಏನು ತಿಂತೀರಾ ನೀವು? ಹತ್ತು ರೂಪಾಯಿ ಅಂತ ಇಪ್ಪತ್ತು ರೂಪಾಯಿ ಮಾರಿ, ಓಕೆ, ನೂರು ರೂಪಾಯಿ ಮಾರೋದಾ? ಯಾರು ಕೇಳಬಾರ್ದು. ದೇವರು ನಮಗೆ ಕಳ್ಸಿರೋದು ಒಳ್ಳೇದು ಮಾಡು, ಇನ್ನೊಬ್ರು ಕೆಟ್ಟದ್ದು ಮಾಡಬೇಡ. ನಿನ್ನ ಕೈಲಾದ ಒಳ್ಳೇದು ಮಾಡು, ಇನ್ನೊಬ್ರು ನೋಡಿ ಏಯ್ ಅವನು ಹಂಗಾಗೋದ, ನಾನು ಹಿಂಗಾಗೋದ ಅಂತ ಹೇಳ್ಬಾರ್ದು. ಇದೇ ನಮ್ಮ ದ್ವಾರಕೇಶ್ ಅವರು ಎಷ್ಟು ಸಿನಿಮಾ ತೆಗೆದವ್ರು ಸ್ವಾಮಿ, ಅವ್ರ ಗತಿ ಏನಾಗಿದೆ ಇವತ್ತು ನೋಡಿ. ಅವನೊಬ್ಬ ಪುಣ್ಯಾತ್ಮ, ಅವ್ರ ಮನೆ ತಗೊಂಡ್ರು ಸ್ವಾಮಿ ನೀವು ಸ್ವಂತ ಮನೆ ಮಾಡೋ ಗಂಟ ನೀವು ಮನೆ ಇರಿ ಅನ್ನೋದಕ್ಕೆ ಅವ್ನು ಪ್ಯಾನ್ ಇಂಡಿಯಾ ಆದ ಹೀರೋ. ಹಂಗಿರ್ಬೇಕು ಯಾವತ್ತೂ. ರಿಷಬ್ ಶೆಟ್ಟಿ ಪ್ಯಾನ್ ಇಂಡಿಯಾ ಆದ, ಅದು ಹೊಟ್ಟೆವ್ರಿಗೂ ಸಾಯ್ತಾ ಇದ್ರೆ ಅವರೇ ಸಾಯ್ಬೇಕು. ಒಳ್ಳೆತನ ಇದ್ರೆ ದೇವ್ರು ಕಾಪಾಡ್ತಾರಂತೆ ಯಾವತ್ತೂ. ಬೌದ್ಧ ಸಿನಿಮಾನು ಟೇಕ್ ಟೇಕ್ ಓವರ್ ಮಾಡೋದು ಗೊತ್ತಿರುವಂಗೆ ನಿಮಗೆ. ಯಾರೋ ಬೇರೆ ಪ್ರೊಡ್ಯೂಸರ್ ಮಾಡಿದರು, ಅವ್ನ ಬಡ್ಜೆಟ್ ಸಾಲದೆ ಅವಾಗ ಡೈರೆಕ್ಟ್ರು ಬಂದು ನಮ್ಮ ಕಾಲು ಹಿಡ್ಕೊಂಡ, ಹೀರೋ ಬಂದು ಹಿಡ್ಕೊಂಡ, ಮಿಸ್ಟರ್ ಧ್ರುವ ಸರ್ಜಾ ಅಣ್ಣ ಅಣ್ಣ ಮಾಡೋಣ, ಇದು ಇದು ಟೇಕ್ ಓವರ್ ಮಾಡೋಣ ಅಂತ.
ನೂರ ಇಪ್ಪತ್ತೈದು ದಿನ ನರ್ತಕಿ ಥಿಯೇಟ್ರು, ಬಹದ್ದೂರ್ ಸಿನಿಮಾ, ಅದಕ್ಕೆ ಅದಕ್ಕೆ ಮುಂಚೆ ಅದ್ದೂರಿ ಸಿನಿಮಾ ನೆಗ ಇಟ್ಟು ಆದರೂ ಒಂದು ಪಿಕ್ಚರು ಟೇಕ್ ಓವರ್ ಮಾಡೋ ಯಾರೂ ಇಲ್ಲ. ಒನ್ಲಿ ಕನಕಪುರ ಶ್ರೀನಿವಾಸ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಓನ್ಲಿ ಕನಕಪುರ ಶ್ರೀನಿವಾಸ್ ಟೇಕ್ ಓವರ್ ಮಾಡ್ದ, ಇಟ್ಟು ಮಾಡ್ದ ಪಿಕ್ಚರು. ಎದೆ ಕಟ್ಕೊಂಡು ಹೇಳ್ತೀನಿ, ನಟ್ಟು ಬೋಲ್ಟು ಅಂದ್ರೆ ಏನ್ರಿ, ಕಾಲು ಕತ್ತಾಡ್ಬಿಡ್ತೀನಿ ಅಂತ
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
ಗೊತ್ತಾ ನಿಮಗೆ? ಹಂಗಂದಿಲ್ವಾ ನಮ್ಮ ಡೆಪ್ಟಿ ಸಿ ಎಂ ಕನಕಪುರದವರು ಅವರು, ಅವರಪ್ಪ ಟೆಂಟ್ ಮಾಡಿಕೊಂಡಿದ್ದ, ಚೆಕ್ ಪಿಕ್ಚರ್ ಹಾಕ್ತಾ ಇದ್ದ, ನಾನು ನೋಡಿದ್ದೀನಿ. ಸಿನಿಮಾ ಇಂದನೇ ಬಂದಿರೋ ಕೆಂಪೇಗೌಡ ಅವರಪ್ಪ, ಅವ್ನು ಡೆಪ್ಟಿ ಸಿ ಎಂ, ಇವಾಗ ಡೆಪ್ಟಿ ಸಿ ಎಮ್ ಆದಾಗ ಅದಕ್ಕೆ ಮುಂಚೆ ಜಾವಾಗ ಜಾವ ಗಾಡಿಗೆ ಪೆಟ್ರೋಲ್ ಕಾಸು ಇರಲಿಲ್ಲ. ಹಿಂಗೆ ಬರೀ ಬೇಕಾರೆ ಜಾವ ಗಾಡಿಗೆ ಪೆಟ್ರೋಲ್ಗೆ ನಾನು ಕೊಟ್ಟಿದ್ದೀನಿ ಕಾಸು. Deputy C M D K ಶಿವಕುಮಾರ್ಗೆ ನಾನು ಕನಕಪುರ ಬಂಡೆ. ಆಮೇಲೆ ನನ್ನ ಹೆಸರು ಇವಾಗ ಅವನು ಅವ್ರು ನನ್ನ ಹೆಸರು ಆಮೇಲೆ ಅವ್ರು ಬಂದಿರೋ ದುಡ್ಡು ದುಡ್ಡು ಜಾಸ್ತಿ ಆದಮೇಲೆ ನಾನು ಐವತ್ತೈದು ವರ್ಷದಿಂದ ಸಾಹುಕಾರ. ರಮೇಶ್ ಭಟ್ ಮನೆ ತೊಗೊಂಡು ಕನಕಪುರದಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ಮನೆ. ರಮೇಶ್ ಗೊತ್ತಲ್ಲ ಆಕ್ಟಿಂಗು, ಅವರೆಲ್ಲವರು ಕಳ್ಳ ಪ್ರೇಮ. ನಂದು ಮೀಟ್ರ್ ಇಲ್ಲ, ಅವ್ನು ದೊಡ್ಡ ಕಳ್ಳ ನನ್ನ ಮಗ, ಎರಡು ಮೀಟ್ರ್ ಇದೆ ಅವನಿಗೆ, ಒಂದಿದು ಇನ್ನೊಂದು ಅದು. ಅವನು ಗಂಡಸಾದ್ರೆ, ಅವ್ನು ಡೈರೆಕ್ಟರ್ ಆದರೆ ನನ್ನ ಮುಂದೆ ನಿಂತ್ಕೊ ಅಂತೇಳಿ, ಅವ್ರ ಅಪ್ಪನಿಗೆ ಅವ್ನು ಹುಟ್ಟಿದ್ರೆ ನಿಂತ್ಕೊ ಅಂತೇಳಿ, ಅವನೆಲ್ಲ ಅವನೇ ಅಲ್ಲೇ ನಾನು ಹೋಗ್ತೀನಿ, ದಮ್ಮಿದ್ರೆ ನಾನು ಕರೆ ಕೇಳಿ ಫೋನೇ ತೆಗಿಯಲ್ವಲ್ರಿ. ತಿರ್ಗಾ ಏನು ಚಾತ ಹತ್ರ ಹೇಳ್ಕೊತಾರೆ, ಒಬ್ಬ ಉಳ್ಕೋಣ ಬಾಲರಾಜು ಸೋತೋದು ಕರಿಯ ಪಿಕ್ಚರ್ ಮಾಡಿ ಎಕ್ಸ್ಕ್ಯೂಸ್ ಮೀ ಪಾಪ ಅವನು ಹೊಂಟೋದ. ಆಮೇಲೆ ಮಾಡಿದ ಪಿಕ್ಚರು ಜೋಗಿ ದೇವಂತ ಮುಂತಾಯಪ್ಪ ಪ್ರೊಡ್ಯೂಸರು, ಅವನು ಮನೆ ಕಳಿಸ್ಬಿಟ್ಟ. ತಿರ್ಗಾ ನಾನು ಬದ್ದ, ಇನ್ನೊಬ್ಬ ಮನೆ ಬಂದ, ಪಾಪ ಒಳ್ಳೆಯವನು ಅಂದರೆ ಒಳ್ಳೆಯವನು, ದೇವರಂತ ಮನ್ಸ ಪ್ರೊಡ್ಯೂಸರು ವೆಂಕಟೇಶ್ ಗೊತ್ತು. ಸುದೀಪ್ ಅಣ್ಣ ಹಾಕೊಂಡು ಶಿವಣ್ಣನ ಇಬ್ಬರನ್ನೂ ತೆಗ್ದ, ಈ ದೇಶವೇ ಬಿಟ್ಬಿಟ್ಟ. ಏನ್ರೇ ಕದ್ದಿ ಪಿಕ್ಚರ್ ಮಾಡಿ ಅಯ್ಯೋ ಮನವರ್ಗೆ ಈ ದೇಶನೇ ಬೆಂಗಳೂರೇ ಬಿಡ್ಸ್ಬಿಟ್ಟ. ಅವನೊಬ್ಬ ನಾನು ಗಂಡಸು, ನಾನು ಡೈರೆಕ್ಟ್ರು, ನಾಚಿಕೆ ಮಾನ ಮರ್ಯಾದಿಲ್ವೇನೆ ನಿನಗೆ? ಹಾಂ, ಇದು ಬರಲ್ಲ ಹೋಗಿ ಹಳ್ಳಿಲಿ ಕಡಲೆಕಾಯೋ ತಪ್ಪೇನ ಎಸ್ಕೊಂಡು ಮಾರ್ಕೊಂಡು ಬೆಣ್ಣೆ ಮಾರ್ಕೊಂಡಿರು, ಊಟ ಕೊಡ್ತಾನೆ ದೇವರು. ಹಿಂಗೆಲ್ಲ ದುಡ್ಡು ಮಾಡಿ ಏನು ಉಪಯೋಗ ಆಗಲ್ಲ. ನನ್ನಂಥವ್ರು ಹುಡ್ತಾನೇ ಇರ್ತಾರೆ. ಸತ್ಯ ಸಾವಿರ ಜನ ಸುಳ್ಳು ಹೇಳಿದ್ರೆ ಒಬ್ಬ ಒಳ್ಳೆಯವ್ರು ಹುಡ್ತಾನೆ ಇರ್ತಾನೆ, ರಾವಣ ಐದು ಜನ ಇರ್ತಾರೆ, ರಾಮ ಹುಡ್ತಾನೆ ಇರ್ತಾನೆ. ಈ ಭೂಮಿ ಗಂಟ ನೋಡಿ ಕೇಳಿ, ನಮ್ಮೀರೋ ಏನು ಸ್ವಾಮಿ ಇದು ಅನ್ಯಾಯ? ನೂರಿಪ್ಪತ್ತು ಕೋಟಿ ಅಂತೆ. ಪಾಪ ಹಿಂಗೆ ದಿಟಾನ ಸುಳ್ಳು. ಅವನು karnataka ಹೀರೋ, ಒಳ್ಳೆ ಹೀರೋ, ಒಳ್ಳೆ ಆಕ್ಟ್ ಮಾಡ್ತಾನೆ. ಅವನಿಗೆ ಇಲ್ಲಿ ಬೆನ್ನಿಗೆ ಔಷಧಿ ತಗೊಂಡು, ಇಲ್ಲಿ ಬೆನ್ನಿಗೆ ಔಷಧಿ ತಗೊಂಡು, ಒಂದ್ಸರಿ ಸಣ್ಣ ಆಗ್ಬೇಕು, ಒಂದ್ಸರಿ ದಪ್ಪ ಆಗ್ಬೇಕು, ಒಂದ್ಸರಿ ತಿಂದು ತಿರುಗಿಸ್ಬೇಕು, ಒಂದ್ಸರಿ ಹಂಗೆ ತಿರುಗಿಸ್ಬೇಕು ಅಂದ್ಬಿಟ್ಟು ಐದು ವರ್ಷ ಆಯಿತು ಪಿಕ್ಚರ್ ರೆಡಿ ಆಗಿ. ಡಿಸ್ಟ್ರಿಬ್ಯೂಟ್ರ್ ಅಂತೆ, ಬೆಳಿಗ್ಗೆ ಏಳು ಗಂಟೆಯಿಂದ ಇನ್ನೊಬ್ಬ ಡಿಸ್ಟ್ರಿಬ್ಯೂಟ್ರು, ಇವನು ದುಡ್ಡು ತಗೊಂಡ, ಇವನು ದುಡ್ಡು ತಗೊಂಡ. ಅದು ನ್ಯಾಯನಾ? ಯಾರು ನಂಬ್ತಾರೆ ಸಿನಿಮಾ ಅಂದರೆ? ನೀವೇ ಹೇಳಿ. ಒಂದು ನ್ಯಾಯ, ನೀತಿ, ಧರ್ಮ ಅನ್ನೋದಿಲ್ವಾ? ಫೋನ್ ಎತ್ತಕ್ಕೆಲ್ಲ ಸರ್. ಅವನು ಎ ಪಿ ಅರ್ಜುನು ದೊಡ್ಡ ಕಳ್ಳ. ನಾಯಿ ನಾಯಿ ಸಾಕು, ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ಕೆ ಹೋದ್ರೆ ತಲೆ ಹಿಡ್ಕೋತೀನಿ ನೀನು. ಏ ಎ ಪಿ ಅರ್ಜುನ್ ಡೈರೆಕ್ಟ್ರೆ, ಫೋನ್ ತೆಗಿಯಲ್ಲ ನೀನು. ಥೂ ನೀನ್, ಥೂ ನೀನ್, ಥೂ ನೀನ್. ಈ ಬಾಳ ಯಾಕ ಬಗ್ಗೆ ಇಪ್ಪತ್ತೈದು ಲಕ್ಷ ಕೊಟ್ಟೆ ಅವನ ಅಪಾಯಿಂಟ್ಮೆಂಟ್ ತಗೊಳಕ್ಕೆ. ಕಿಸ್ ಅಂತ ಪಿಕ್ಚರ್ ಮಾಡ ಅವನು ದೆಂಗಿಸ್ಕೊಂಡು ಹೋದೆ. ಇವಾಗ ಓಟ್ ಇಟ್ಕೊಂಡು ಅವನೇ ನನ್ನ ಮಗನ ಫೋನ್ ತೆಗ್ಯ. ನಿನ್ನ ಅಪ್ಪನ ಹುಟ್ಟಿದ್ರೆ ಫೋನ್ ತೆಗಿಬೇಕು ನೀನು. ಚಿಕ್ಕ ಹುಡುಗರ ತೆಗಿಬಾರ್ದು ಫೋನ್ ನೀನು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.